ಇಂಪಾರ್ಟೆಂಟ್ ಏನಪ್ಪ ಅಂದರೆ ತುತ್ತನ ಸಪ್ರೇಟಾಗಿ ನೀರಲ್ಲಿ ಹಾಕಿ ಕರಗಿಸಿ ಕೂಡ ಲಾಂಗ್ ಡ್ಯೂರೇಷನಲ್ಲಿ ಇಡೋಕ್ಕೆ ಬರೋಲ್ಲ. So 48 hours, 2 to 3 days max ಅಂತ ಹೇಳ್ತಾರೆ. ಸೊ 30 ಪಂಪ್ ಇರೋದು ನಮ್ಮದು.
ನಾಗೇಶ, ಹೊಡಿಯೋಣ, ಬೇಗ ಬಾರೋ, ಕದ್ರಿಟ್ಟಿನಿ ಬಿಟ್ಟೈತೆ, ಬೇಗ ಬೇಗ ಹೊಡಿಯೋಣ, ಬೂದಗೊಳೆ ಬಂದೈತೆ.
ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಾವು ನಮ್ಮ ತೋಟದಲ್ಲಿ ಹೇಗೆ ತುತ್ತ ಸುಣ್ಣ ಕರಡಿ ಬೋರ್ಡೋ ಮಿಕ್ಸರ್ನ ಸ್ಪ್ರೇ ಮಾಡೋದು ಹೇಗೆ, ಅದ್ರ ಬಗ್ಗೆ ನಾವೇನು ಮಾಡ್ತಿದ್ವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ಬನ್ನಿ, ಈಗ ಸುಣ್ಣ ಮೊದಲಿಗೆ ಹೇಗೆ ಸುಣ್ಣ ಕರಡೋದು ನೋಡೋಣ.
ನಾವು ಮ್ಯಾಮ್ಕೋ ಸುಣ್ಣ ಬಳಸ್ತೀವಿ. ಸೊ ಇಲ್ಲಿ ನಾವು 3 kg ಸುಣ್ಣ ತಗೊಂಡಿದ್ವಿ. ಇದಕ್ಕೆ ಬಿಸಿನೀರು ಹಾಕ್ಬಿಟ್ಟು ಕ್ಲೀನಾಗಿ ಕರಡ್ಬಿಟ್ಟು ಈ ರೀತಿ ಹಾಳೆಯಲ್ಲಿ ಮುಚ್ಚಿಡ್ತೀವಿ. ಹಬೆಯಲ್ಲಿ ಕ್ಲೀನಾಗಿ ಬೇಯ್ತದೆ.
ನೋಡಿ, ಬೆಂದಿರೋ ಸುಣ್ಣ ನೋಡ್ಬೋದು. ಸೊ ಚೆನ್ನಾಗಿ ಬೆಂದಿದೆ ಇದು. ನಿಮಗೆ ಬಕೆಟ್ ಕೂಡ ಚೆನ್ನಾಗಿದೆ. ಮೊದಲೆಲ್ಲ ನಾವು ಆಯಿಲ್ ಟಿನ್ ಯೂಸ್ ಮಾಡ್ತಿದ್ವಿ. ಸೊ ಇದ್ರ ಬದಲು ಈಗ ಅಲ್ಯೂಮಿನಿಯಂ ಬಕೆಟ್ ಸಿಗ್ತಿದೆ. ಸೊ ಹ್ಯಾಂಡ್ಲಿಂಗು ಇದಿದೆ, ತಗೊಂಡು ಹೋಗೋಕ್ಕೂ ಎಲ್ಲ ಚೆನ್ನಾಗುತ್ತೆ, ಈಸಿ ಆಗುತ್ತೆ. ಸೊ ಗಟ್ಟಿನೂ ಇದೆ, ಆಯಿಲ್ ಟಿನ್ಗಿಂತ ಇದು ಗಟ್ಟಿನೂ ಇದೆ, ಡ್ಯೂರಬಿಲಿಟಿನೂ ಚೆನ್ನಾಗಿದೆ. ಬೆಂದಿರೋ ಸುಣ್ಣನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಾದಮೇಲೆ ನಾವು ಜರಡಿ ಹಾಕ್ಬಿಟ್ಟು ಡ್ರಮ್ಮಿಗೆ ಹಾಕ್ತೀವಿ. ಒಂದು 100-150 ಲೀಟ್ರು ಸುಣ್ಣನ ಕ್ಲೀನಾಗಿ ಫಸ್ಟು ಕದ್ರಕೊಂಡ್ಬಿಡ್ತೀವಿ ನಾವು.
ಬನ್ನಿ, ನಾವೀಗ ತುತ್ತ ಹೇಗೆ ಪ್ರಿಪೇರ್ ಮಾಡ್ಕೊಂತೀವಿ ಅಂತ ನೋಡೋಣ. ನಾವು 3 kg NCB ಅವ್ರದ್ದು ತುತ್ತ, ಕಲ್ಲು ತುತ್ತ ಯೂಸ್ ಮಾಡ್ತೀವಿ ನಾವು, ಭಾರತ್ ಕೆಮಿಕಲ್ಸ್ ಅವ್ರದ್ದು. ಸೊ ಇದನ್ನು ನಾವು ಒಂದು ಪಾಣಿ ಪಂಚೆ ಅಥವಾ ಕಾಟನ್ ಬಟ್ಟೆಯಲ್ಲಿ ನೆನೆ ಹಾಕ್ಕಂತೀವಿ. ಇದನ್ನು ನಾವು ಪ್ಲಾಸ್ಟಿಕ್ ಬಕೆಟಲ್ಲೇ ನೆನೆ ಹಾಕ್ಕಂತೀವಿ.
ಸೊ ನಾವು ಪ್ರಪೋರ್ಷನೇಟ್ 3 kg ಸುಣ್ಣ, 3 kg ತುತ್ತ ಹಾಕಿದ್ವಿ.
ಬೋರ್ಡೋ ದ್ರಾವಣದಲ್ಲಿ ರಾಳದ ಪಾತ್ರ ಬಹು ಮುಖ್ಯವಾಗಿರುತ್ತೆ. ಸೊ ನಾವು ರಾಳನ ಕ್ಲೀನಾಗಿ ಒಂದು ಬಕೆಟ್ ನೀರಲ್ಲಿ ಡೈಲ್ಯೂಟ್ ಮಾಡ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕೊಬೇಕಾಗುತ್ತೆ. ಇಲ್ಲ ಅಂದರೆ ಗಂಟು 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 ಆಗುತ್ತೆ. ಸೊ ಬೋರ್ಡೋ ದ್ರಾವಣ ಕ್ಲೀನಾಗಿ ಫಾರ್ಮೇಷನ್ ಆಗಬೇಕು ಅಂದರೆ ರಾಳ ಕ್ಲೀನಾಗಿ ನಾವು ಡೈಲ್ಯೂಟ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಓಲ್ಡ್ ಸ್ಟಾಕ್ ರಾಳ ಯೂಸ್ ಮಾಡಿದರೆ ನಿಮಗೆ ಕೆಲವು ಸಲ ಗಂಟು ಗಂಟು ಆಗುತ್ತೆ. ಆ್ಯಕ್ಚುಲಿ ಬೋರ್ಡೋ ಜೊತೆ ತುತ್ತ ಸುಣ್ಣದ ಜೊತೆ ಅದು ಮಿಕ್ಸ್ ಆದಾಗ ಒಂದು ಸ್ವಲ್ಪ ಗಂಟು ಗಂಟು ಆಗೋದು ನಿಮ್ಗೆ ಗೊತ್ತಾಗುತ್ತೆ.
ಈಗ ರಾಳನ್ನು ಮಿಕ್ಸ್ ಮಾಡ್ಕೊಂತೀವಿ. ನಿಮ್ಗೀಗ ಆ್ಯಕ್ಚುಲಿ ಬೋರ್ಡೋ ದ್ರಾವಣ ರೆಡಿ ಇದೆ. ಸೊ ಇದರಲ್ಲಿ ತುತ್ತ, ಸುಣ್ಣ ಮತ್ತು ರಾಳ ಮಿಕ್ಸ್ ಆಗಿದೆ. ಸೊ ಇದೀಗ ಬೋರ್ಡೋ ದ್ರಾವಣ ಸೊ ಪ್ರಿಪೇರ್ ಆಗಿದೆ. ಇದನ್ನು ಸ್ಪ್ರೇ ಮಾಡೋಕ್ಕೆ ರೆಡಿ ಇದೆ. ಇದನ್ನು ಫುಲ್ ಮಾಡಿದ್ರೆ ಟಾಪ್ ಅಪ್ 200 ಲೀಟ್ರ್ ಡ್ರಮ್ಮಿಗೆ ಫುಲ್ ಮಾಡ್ತೀವಿ ನಾವು.
ನಾವು ರಾಳದ ಜೊತೆ ಆ್ಯಕ್ಚುಲಿ ಸ್ಪ್ರೆಡರ್ ಮಿಕ್ಸ್ ಮಾಡ್ತೀವಿ. ಅರೌಂಡ್ 150 ml ಹಾಕ್ತೀವಿ.
ಮಲ್ಟಿಪ್ಲೆಕ್ಸರ್ದು ಮ್ಯಾಕ್ಸ್ ವೆಟ್ ಸ್ಪ್ರೆಡರ್ ಯೂಸ್ ಮಾಡ್ತೀವಿ. ಸೊ ಮಳೆ ಪ್ರಮಾಣ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ, ಮತ್ತು ಸ್ಪ್ರೆಡಿಂಗ್ ಏಜೆಂಟ್ ಇರೋದ್ರಿಂದ ಚೆನ್ನಾಗುತ್ತೆ. ಇದನ್ನು ಈ ರೀತಿ full top up 200 litre top up ಮಾಡ್ಕೊಂಡು ನಮ್ಮ ಹತ್ರ ಇರೋದು ಆ್ಯಕ್ಚುಲಿ ಕಿಸಾನ್ ಕ್ರಾಫ್ಟ್ದು ಮಿಷನ್ನು. ಸೊ 30 ಪಂಪ್ ಇರೋದು ನಮ್ಮದು. ಸೊ ಇದರಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನೀವು ಗ್ರೀಸಿಂಗ್ ತುಂಬ ಇಂಪಾರ್ಟೆಂಟು, ಗ್ರೀಸಿಂಗ್ ಮೇಂಟೈನ್ ಮಾಡ್ಕೊಬೇಕು. ಸೊ ಆವಾಗ ಪಿಸ್ಟನ್ ಎಲ್ಲ ತುಂಬ ಸಾಫ್ಟ್ ಆಗಿರ್ತವೆ, ಸ್ಮೂತಾಗಿ ವರ್ಕ್ ಆಗುತ್ತೆ. ಸೊ ಜೊತೆಗೆ ಇದು ವಾಲು. ಸೊ ನಾವು ಇಬ್ಬರು ಮೂರು ಜನ ಹಾಕೋದಾದರೆ ಟೀ ಎಲ್ಲ ಹಾಕ್ಕೊಂಡು ಹೊಡಿಬೋದು, ಪ್ರೆಷರ್ ಚೆನ್ನಾಗಿದೆ. ಸೊ ಒಬ್ಬರೇ ನಮ್ಮಲ್ಲಿ ಒಬ್ಬರೇ ಹೊಡೆಯೋದು. ಸೊ ಅದಕ್ಕೆ ಏನು ಮಾಡ್ತೀವಿ, ಸೊ ಒಂದು ವಾಲಿಗೆ ಹಾಕ್ಕೊಂತೀವಿ. ಸೊ ಒಂದು 5 ಡ್ರಮ್ ಆದ ತಕ್ಷಣ ಆ ಕಡೆ ವಾಲ್ ಹಾಕ್ತೀವಿ. ಸೊ ಅವಾಗ ಏನಾಗುತ್ತೆ, ಪ್ರೆಷರ್ ವಾಲು ನಿಮಗೆ ಲೈಫು ಯೂನಿಫಾರ್ಮಾಗಿ ಬರುತ್ತೆ ಆ್ಯಂಡ್ ಚೆನ್ನಾಗಿ ಲಾಂಗ್ ಲೈಫ್ ಬರುತ್ತೆ. ನಾವು ಆಲ್ಮೋಸ್ಟ್ ನಮ್ಮ ತೋಟದಲ್ಲಿ ಎರಡೇ ಕಡೆ ನಾವು ಕದರ್ತೀವಿ. ಸೊ ಅವಾಗ ಒಂದು ಮೇಜರಾಗಿ ನಮಗೆ ಲೇಬರ್ ತುಂಬ ಉಳೀತದೆ. ಆ್ಯಂಡ್ ಬಾಲನ್ನು ಅಷ್ಟೇ, ಪೈಪು ನಾವು ಡಬಲ್ ಬಾಲ ಯೂಸ್ ಮಾಡ್ಬಿಡ್ತೀವಿ. ಇದು 300 ಅಡಿ ಆರಾಮಾಗಿ ಹೋಗುತ್ತೆ, ಒಂದೇ ಕಡೆ ಆಲ್ಮೋಸ್ಟ್ ಸರೌಂಡಿಂಗ್ ಕವರ್ ಮಾಡ್ಕೊಂಡ್ಬಿಡ್ಬೋದು. ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಾವು ಎಲ್ಲ ಕಡೆ ರೋಡ್ ಕಂಫರ್ಟಬಲ್ ಆಗಿ ಮಾಡ್ಕೊಂಡಿದ್ವಿ. ಇಡೀ ತೋಟದಲ್ಲೂ ಎಲ್ಲ ಕಡೆ ಟಿಲ್ಲರು ಅಥವಾ ಟ್ಯಾಕ್ಟ್ರು ಓಡಾಡೋ ರೀತಿ ನಾವು ಮಾಡ್ಕೊಂಡಿದ್ವಿ. ನೀವು ಬೋರ್ಡೋ ದ್ರಾವಣನ ಪ್ಲಾಸ್ಟಿಕ್ ಡ್ರಮ್ಮಲ್ಲೇ ಮಾಡಬೇಕು. ಆ್ಯಂಡ್ ಸುಣ್ಣ ನಾವು ಜಾಸ್ತಿ ಕಡಿಮೆ ಅಂದರೆ ಕಡಿಮೆ ಹಾಕೋಕ್ಕಿಲ್ಲ. ಸೊ ಜಾಸ್ತಿ ಹಾಕೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ನಮಗೆ ಕಂಡು ಬಂದಿಲ್ಲ.
ನಾವು ಬೋರ್ಡೋ ದ್ರಾವಣದ ಜೊತೆಗೆ ಇನ್ನೊಂದು ಮಿಕ್ಸ್ ಮಾಡ್ತೀವಿ, ಅದು ಬಂದ್ಬಿಟ್ಟು ಮೆಟಲಾಕ್ಸಿಲ್ ಟಾಟಾದ್ದು. ಸೊ ಇದು ಬೋರ್ಡೋ ದ್ರಾವಣದ ಜೊತೆ ಮಿಕ್ಸ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಬೈ ಪ್ರಾಕ್ಟೀಸ್ ಒಂದು ಸ್ವಲ್ಪ ಬಂದಿದೆ, ಒಂದು ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟಿದೆ. ಸೊ ಕೊಳೆ ಬಂದ ಕ್ಷಣ ಅಂದರೆ ಬಂದಾದ ಮೇಲೆ ಆ್ಯಕ್ಚುಲಿ ಇದು ಸಿಸ್ಟಮೆಟಿಕ್ ಫಂಗಿಸೈಡ್ ಆಗಿರೋದ್ರಿಂದ ನಿಮಗೆ ಒಂದು ಕಾಯಿಯ ಮೇಲೆ ಒಂದು ಡ್ರಾಪ್ ಬಿದ್ದರೂ ಇಡೀ ಕಾಯಿ ಮೇಲೆ ಎಫೆಕ್ಟ್ ಬೀಳುತ್ತೆ ಅನ್ನೋ ಉದ್ದೇಶದಿಂದ ಇದನ್ನು ಯೂಸ್ ಮಾಡ್ತಿದ್ದೀವಿ. ಆ್ಯಂಡ್ ಒಳ್ಳೆ ರಿಸಲ್ಟ್ ಕೂಡ ನಮಗೆ ತಂದುಕೊಟ್ಟಿದೆ. ಆ ಕಾಯಿನ ಹಾಗೆ ಡ್ರೈ ಮಾಡಿಬಿಟ್ಟು ಫುಲ್ ಅಲ್ಲೇ ಅಂದರೆ ಕೊಳೆ ಬಂದಿರುವಂಥ ಎಫೆಕ್ಟ್ ಆಗಿರೋ ಜಾಗ ಫುಲ್ ಡ್ರೈ ಆಗಿ ಒಣಗೋಗ್ಬಿಡುತ್ತೆ. ನೋಡ್ಬೋದು, ಟಾಟಾದು ಮೆಟಲಾಕ್ಸಿಲ್ 100 ಗ್ರಾಮ್ ನಾವು ಒಂದು ಬ್ಯಾರ್ಲ್ಗೆ ಯೂಸ್ ಮಾಡ್ತೀವಿ.
ಇನ್ನೊಂದು ಇದರಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ತುತ್ತ ಸುಣ್ಣದಲ್ಲಿ ನೀವು ಬೋರ್ಡೋ ದ್ರಾವಣ ಮಾಡಿದ ಮೇಲೆ 24 ಗಂಟೆಯಲ್ಲಿ ಇದನ್ನು ಸ್ಪ್ರೇ ಮಾಡಲೇಬೇಕಾಗುತ್ತೆ. ಸೊ ಇಲ್ಲ ಅಂದರೆ ಇದರದ್ದು ಏನು ಪವರ್ ಇರುತ್ತಲ್ಲ ಅದು ಕಮ್ಮಿ ಆಗುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ, ಕೆಲವರು ಹೇಳ್ತಾರೆ ಸುಣ್ಣ ಮತ್ತು ತುತ್ತನ ಕರ್ಡ್ ಇಟ್ಬಿಟ್ಟು ಎಷ್ಟು ದಿವಸ ಬೇಕಾದ್ರೂ ಸಪ್ರೇಟಾಗಿ ಇಟ್ಟರೆ ಇಡ್ಬೋದು ಅಂತಾರೆ. ಸೊ ಅದು ಆಗಲ್ಲ. ಸೊ ಮ್ಯಾಕ್ಸಿಮಮ್ ಅದ್ರದ್ದು ಕೂಡ ಏನು ಕಂಟೆಂಟ್ ಇರುತ್ತಲ್ಲ ಅದು ಕೂಡ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಸೊ ನಾನು ಆ್ಯಕ್ಚುಲಿ ಇದನ್ನು ಕೇಳಿರುವಂಥದ್ದು ಕೆಲವು ಸೈಂಟಿಸ್ಟ್ ಹತ್ರ ಕೇಳಿದ್ದೀನಿ, ಸೊ ಕೆಲವು ಮ್ಯಾನುಫ್ಯಾಕ್ಚರ್ ಹತ್ರ ಕೇಳಿದ್ದೀನಿ. ಸೊ ನೀವು ನೀರಿನ ಜೊತೆ ತುತ್ತನ ಹಾಕಿದಾಗಲೂ ಸೊ ಅದು ಡೈಲ್ಯೂಟ್ ಆಗುತ್ತೆ. ಹಿಂಗೇನಾದ್ರು ಅದು ವೇಸ್ಟ್ ಆಗುತ್ತೆ ಅಂದರೆ ಅದು ಡೈಲ್ಯೂಟ್ ಆಗಿರೋದ್ರಿಂದ ಸೊ ನೀವು ಒಂದು ಸ್ವಲ್ಪ ಅದಕ್ಕೆ ಟಾಪ್ ಅಪ್ ಮಾಡಿ, ಅಂದರೆ ಈಗ 2 kg ಹಾಕಿದ್ರು 1 kg ಹೊಸ ತುತ್ತ ಹಾಕಿ ಇದೊಂದು ಸ್ವಲ್ಪ ಅಂದರೆ ಕಾಲು ಡ್ರಮ್ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಬೇರೆ ಕಡೆ ಯೂಸ್ ಮಾಡ್ಬೋದು. ಅಥವಾ ಈಗ ಒಂದು 4-5 ಡ್ರಮ್ ಕಟ್ತೀರ ಅಂದರೆ ಸ್ವಲ್ಪ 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 ಎಲ್ಲದಕ್ಕೂ ಮಿಕ್ಸ್ ಮಾಡಿ ಹಾಕ್ಕೊಂಡು ನಾವು ಮಾಡಿದ್ದೀವಿ. ಸೊ ಏನು ನೆಗೆಟಿವ್ ರಿಸಲ್ಟ್ ಬಂದಿಲ್ಲ, ಚೆನ್ನಾಗಿ ಬಂದಿದೆ. ಸೊ ಇಂಪಾರ್ಟೆಂಟ್ ಏನಪ್ಪ ಅಂದರೆ ತುತ್ತನ ಸಪ್ರೇಟಾಗಿ ನೀರಲ್ಲಿ ಹಾಕಿ ಕರಗಿಸಿ ಕೂಡ ಲಾಂಗ್ ಡ್ಯೂರೇಷನಲ್ಲಿ ಇಡೋಕ್ಕೆ ಬರೋಲ್ಲ. So 48 hours, 2 to 3 days max ಅಂತ ಹೇಳ್ತಾರೆ. ನೀವು ಪ್ರೆಷರನ್ನು 20ಗೆ ಸೆಟ್ ಮಾಡಿ ಸಾಕು ಒಬ್ಬರಿಗೆ. ಸೊ ಆರಾಮಾಗಿ ಪ್ರೆಷರ್ ಬರುತ್ತೆ.
ಈ ಥರ ಕೂರ್ಬೇಕು. ಈ ಥರ ಕೂತ್ರ ಮೇಲೆ ಇದು ಹುಡಿ ಮರ ಹತ್ಲಿಕ್ಕೆ, ಇದು ಜಾರ್ತಿದಂಗೆ ಕಂಬಳಿ ಚಪ್ಪಲಿ. ಇದನ್ನ ಈ ಥರ ಹಾಕ್ಬೇಕು. ಈ ಥರ ಹಾಕ್ಬಿಟ್ಟು ಈ ಥರ ಫೋಲ್ಡಾಗಿ ಕೂರಿಸ್ಬೇಕು. ಈ ಥರ ಕೂರಿಸಿ ಎರಡು ಕೂರಿಸ್ಬಿಟ್ಟು ಖಾಲಿ ಹಾಕ್ಬಿಟ್ಟು ಈ ಥರ ಖಾಲಿ ಹಾಕೋದು. ಆಮೇಲೆ ಇದು ತಗೋಬೇಕು. ತಗೊಂಡು ಕೊನೆ ಕ್ಲೀನಾಗಿ ಒದ್ದೆ ಹಾಕ್ಬೇಕು.
ಬಹುಮುಖ್ಯವಾದದ್ದು ನಾವು ಇಲ್ಲಿ ಎಲ್ಲ ಕಡೆಯಿಂದನೂ ಔಷಧಿ ಬಿದ್ದಿದೆಯಾ ಹಾಗೂ ಚಂಡೆಗೂ ಔಷಧಿ ಬಿದ್ದಿದೆಯಾ ಅನ್ನೋದು ಮಾನಿಟರ್ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ.
ಕೊನೆಯದಾಗಿ ನೀವು ಈಗ ಬೋರ್ಡೋ ದ್ರಾವಣ ಹೇಗೆ ಮಿಕ್ಸ್ ಮಾಡೋದು ನೋಡಿದ್ರಿ. ಸೊ ಹೇಗೆ ಸ್ಪ್ರೇ ಮಾಡೋದು, ಸ್ಪ್ರೇ ಮಾಡೋರ ಅನುಭವನ ನೀವು ನೋಡಿದ್ರಿ. ಸೊ ನಮ್ಮ ಮನೆಯಲ್ಲಿ ಯೂಸ್ ಮಾಡೋಂಥ ಕಿಸಾನ್ ಕ್ರಾಫ್ಟ್ ಮಿಷನ್ ಹೇಗೆ ಬಳಕೆ ಮಾಡ್ತೀವಿ.
ಅದರ ಉಪಯೋಗ ಹೇಗಾಗ್ತಿದೆ ಅಂತ ತಿಳಿದುಕೊಂಡಿದ್ದೀರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.